ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ನನ್ನ ವಿಡಿಯೋ ನನ್ನ ಪ್ರೊಡಕ್ಟಿವ್ ಗುರುವಾರ. ಇವತ್ತು ಗುರುವಾರ, ಇವತ್ತು ಗುರುಪುಷ್ಯ ಯೋಗ ಇದ್ದಿದ್ದ ಗುರುವಾರ. ಅದಕ್ಕೆ ಇವತ್ತಿಂದ ಗುರು ರಾಘವೇಂದ್ರರ ಒಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ಸಂಕಲ್ಪ ಮಾಡಿಕೊಂಡು ಇದನ್ನು 12 ವಾರ ಮಾಡಬೇಕಾಗಿರೋ ಪೂಜೆ. ಇದನ್ನು ಮಾಡಿದ ದಿನ ಒಂದೇ ಹೊತ್ತು ಊಟ ಮಾಡಬೇಕು. ಆಮೇಲೆ ಹೊರಗಡೆ ಏನೂ ತಿನ್ನಬಾರ್ದು. ಮತ್ತೊಂದು ಹೊತ್ತು ಜ್ಯೂಸು, ಫ್ರೂಟ್ಸು ಇದೆಲ್ಲ ತೊಗೋಬೋದು. ಆದ್ದರಿಂದ ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೆ. ಬೇಗ ಅಂದರೆ ತುಂಬ ಬೇಗ ಏನಲ್ಲ, ಸ್ವಲ್ಪ ಬೇಗ, ಸುಮಾರು 6:45 7 ಗಂಟೆ ಹಾಗೆ. ಮನೆ ಕೆಲಸ ಎಲ್ಲ ಎಷ್ಟಾಗತ್ತೋ ಅಷ್ಟು ಮುಗಿಸಿ ಪೂಜೆ ಎಲ್ಲ ಮಾಡಿಕೊಂಡೆ. ಆಮೇಲೆ ಮನೇಲೇ ಊಟ ಮಾಡಿದೆ. ನಾನು ಮುಂಚೆ ಒಂದು ಸ್ಕೂಲಲ್ಲಿ ಮ್ಯೂಸಿಕ್ ಮತ್ತು ಡ್ಯಾನ್ಸ್ ಟೀಚರಾಗಿ ವರ್ಕ್ ಮಾಡ್ತಿದ್ದೆ. ಈಗ ಆ ಸ್ಕೂಲ್ದು ಆ್ಯನ್ಯುವಲ್ ಡೇ ಅಂತ ಸ್ವಲ್ಪ ಕೊರಿಯೋಗ್ರಫಿ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಅಲ್ಲಿ ಮಕ್ಕಳಿಗೆಲ್ಲ ಕ್ಲಾಸಿಕಲ್ ಬೇಸ್ಡ್ ಸಾಂಗ್ ಮತ್ತು ಡ್ಯಾನ್ಸ್ನೇ ಹೇಳ್ಕೊಡ್ಬೇಕು. ಅಲ್ಲಿ ಅವ್ರು ಸೆಲೆಕ್ಟ್ ಮಾಡೋ ಸಾಂಗ್ಸ್ ಕೂಡ ಅಂಥದ್ದೇ ಇರುತ್ತೆ. ನನಗೂ ತುಂಬ ಇಷ್ಟ ಮಕ್ಕಳ ಜೊತೆ ಬೆರೆಯೋಕ್ಕೆ. ಅದು ಆದಮೇಲೆ ನನಗೇನೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಸ್ಯಾಟರ್ಡೆ ಮತ್ತು ಸಂಡೇ 2 ದಿನ ನನಗೆ ಪ್ರೋಗ್ರಾಮ್ ಇದೆ. ಅದಕ್ಕೆ ಡ್ಯಾನ್ಸ್ ಕ್ಲಾಸಲ್ಲಿ ಪ್ರಾಕ್ಟೀಸ್ ಇತ್ತು. ನನ್ನ ಡ್ಯಾನ್ಸ್ ಗುರುಗಳು ತುಂಬ ಆಸಕ್ತಿಯಿಂದ ನಮಗೆ ಪಾಠ ಮಾಡ್ತಾರೆ. ಪ್ರೋಗ್ರಾಮ್ ಅಂದರೆ ತುಂಬ ಕಾಳಜಿಯಿಂದ ಪರ್ಸ್ನಲ್ ಕ್ಲಾಸ್ ಕೂಡ ತೊಗೊತಾರೆ. ಆಮೇಲೆ ಕರೆಕ್ಷನ್ಸ್ ಕೂಡ ಮಾಡ್ತಾರೆ. ಕ್ಲಾಸಲ್ಲಿ ಪ್ರಾಕ್ಟೀಸ್ ಆದಮೇಲೆ ನಾನು ಮತ್ತೊಂದು ಕಡೆ ಮ್ಯೂಸಿಕ್ ಕ್ಲಾಸ್ ತೊಗೋತೀನಿ. ಆ ಕ್ಲಾಸ್ ತೊಗೊಳಕ್ಕೆ ಅಂತ ಹೋದೆ. ಅಲ್ಲಿ ಮಕ್ಕಳಿಗೆಲ್ಲ ಪಾಠ ಕಲಿಸಿದೆ. ಒಂದು ಶಿವನ ಹಾಡು, ಇವಾಗ ಕಾರ್ತಿಕ್ ಮಾಸ ಅಲ್ವಾ, ಅದಕ್ಕೆ ಅಲ್ಲಿ ಈಶ್ವರನ ಹಾಡು ಹೇಳ್ಕೊಟ್ಟಿದ್ದೀನಿ. ಆ ಹಾಡು ಯಾವುದು ಅಂದರೆ, ನಾನು ಮೊದಲಿಗೆ ಒಂದು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದೆ. ಅಲ್ಲಿ ನಮ್ಮ ಡ್ಯಾನ್ಸ್ ಗುರುಗಳು ಈ ಭಜನೆನ ಹೇಳ್ಕೊಟ್ಟಿದ್ರು. ಅದು ಶಿವ ಶಿವ ಭವ ಭವ ಶರಣಂ ಮಮ ಭವತು ಸದಾ ತವ ಸ್ಮರಣಂ, ಶಿವ ಶಿವ ಭವ ಭವ ಶರಣಂ ಮಮ ಭವತು ಸದಾ ತವ ಸ್ಮರಣಂ ಅಂತ ಈ ಹಾಡು. ಅಲ್ಲಿ ಕ್ಲಾಸ್ ಮುಗಿಸಿ ಜಿಮ್ಗೆ ಹೋದೆ. ತುಂಬ ದಿನ ಆಗೋಗಿತ್ತು ಜಿಮ್ ಕಡೆ ತಲೆನೇ ಹಾಕಿರಲಿಲ್ಲ. ಈ ಪ್ರೋಗ್ರಾಮ್ ಸೀಸನ್ ಅಂದರೆ ಒಂಥರ ಬ್ಯುಸಿ, ಅದರಲ್ಲೂ ಈ ಆ್ಯನ್ಯುವಲ್ ಡೇಗಳು ಬೇರೆ. ಸೊ ಜಿಮ್ಗೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡಿದೆ. ಜಿಮ್ಗೆ ಹೋದೆ. ಸ್ವಲ್ಪ ವಾರ್ಮಪ್ ಮಾಡಿ ಇವತ್ತು ಫುಲ್ ಬಾಡಿ ವರ್ಕೌಟ್ ಮಾಡಿಕೊಂಡೆ. ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈ ವಿಡಿಯೋನ ಎಡಿಟ್ ಮಾಡಿದೆ. ಆದರೂ ನಿಮಗೆಲ್ಲ ಅನಿಸ್ತಿರ್ಬೋದು, ಏನಿವರು ಇಷ್ಟು ದಿನ ಪೂರ್ತಿ ಆಚೆನೇ ಇರ್ತಾರೆ, ಫ್ಯಾಮಿಲಿಗೆ ಮನೇಲಿ ಇಲ್ಲ, ಹೀಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ಅದೇ ನನಗೆ ದೇವ್ರು ಕೊಟ್ಟಿರೋ ಗಿಫ್ಟ್. ಫ್ಯಾಮಿಲಿ ಇಲ್ಲ, ಅಂದರೆ ತುಂಬ ಕಷ್ಟ. ಅದರಲ್ಲೂ ಅವ್ರು ಮಾಡೋ ಸಪೋರ್ಟು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದನೇ ನಾನು ಇದೆಲ್ಲ ಮಾಡೋಕ್ಕಾಗ್ತಿರೋದು. ಓಕೆ ಫ್ರೆಂಡ್ಸ್, ಹೀಗೆ ನನ್ನ ಥರ್ಸ್ಡೇ ಫುಲ್ ಕ್ರಿಸ್ಪಾಗಿ ಪ್ರೊಡಕ್ಟಿವ್ ಆಗಿ ಇತ್ತು. Thank you.